ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದ ಶಂಕರ್ನಾಗ್ ರಂಗಮಂದಿರದ ಆವರಣದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಂಡಾಪುರ ರಮೇಶ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಗ್ರಾಮಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಗ್ರಾಮಸಭೆಯಲ್ಲಿ ಮರಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಂಜುಳಾ ಸೋಮಶೇಖರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಮುರಳಿ, ಕಾರ್ಯದರ್ಶಿ ಯೋಗೇಶ್ ಮತ್ತು ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಎಲ್ಲರೂ ತಗೊಳ್ಳೋದು ಬೇಡ, ಆಸಕ್ತಿ ಇರೋರು ಮಾಡ್ಬೋದು. ಆಮೇಲೆ ಇದಕ್ಕೆ ಕೆಲವೆಲ್ಲನೂ ರಿಪೀಟ್ ಆಗಿದೆ. ಫಾರ್ ಎಕ್ಸಾಂಪಲ್, ಓದೋದಂತ ತಿಳ್ಕೊಂಡಾಗ ಮಡವಾಳ ತೋಪಯ್ಯವ್ರ ಮನೆ ಹತ್ರ ಒಂದು ಆರ್ ಸಿ ಸಿ ಕಾಮಗಾರಿ, ಒಂದು ಡ್ರೈನೇಜ್ ಅಂತ ಮನೆಯಿಂದ ಮನೆಗೂ ಮುಂದೆ ಗ್ರಾಮ ಸಭೆಯಲ್ಲಿ ಹೇಳಿದ್ವಿ. ಅಟ್ಲೀಸ್ಟ್ ರನ್ನಿಂಗ್ ಮೀಟರ್ಸ್ ಆದ್ರೂ ಹೇಳಿ, ರಫ್ ಆಗಿ ಲೆಂತು ಬ್ರೆಡ್ತು ಮನೆಯಿಂದ ಮನೆಯನ್ನೋವರೆಗೂ ಅದು ಸರಿ ಹೋಗೋದಿಲ್ಲ. ಈಗ ಈ ಒಂದು ನವಯುಗದಲ್ಲಿ ನಾವು ಇಷ್ಟು ಮಾಡಿದ್ದೀವಿ, ಇಲ್ಲ ನಂಬರ್ ಆಫ್ ಸ್ಕ್ವೇರ್ ಫೀಟ್ಸ್ ಇಷ್ಟಾಗಿದೆ, ಅಥವಾ ಅಲ್ಲಿ ಖರಾಬ್ ಇರುತ್ತೆ ರಸ್ತೆ ಕೆಲವೆಲ್ಲ, ಅದಕ್ಕೇನು ತೋರಿಸಿ. ಈಗಾಗಲೇ ನಮ್ಮ ಅನಿಲ್ ಅವ್ರು ಹೇಳಿದ್ರು. ನಾನೀಗ ಮುಖ್ಯವಾಗಿ ಇವತ್ತು ಪ್ರಸ್ತಾವನೆ ಮಾಡ್ಬೇಕಾಗಿರೋದು ಮಡಿವಾಳ ಮರ್ಸೂರ್ಗೆ ಏಳೂರ್ಗು ಕೆರೆ ಇದೆ, ದೊಡ್ಡ ಕೆರೆ. ದೊಡ್ಡ ಕೆರೆಗೆ ಸುಮಾರು ವರ್ಷಗಳಿಂದ ನಾವು ಅನುದಾನ ಕೇಳ್ತಾ ಇದ್ದೀವಿ, ಒಂದು ಆರ್ ಸಿ ಸಿ ರೋಡ್ ಮಾಡಬೇಕು ಅಂತ. ಈಗಾಗಲೇ ಇದರಲ್ಲಿ R C C road Anil ಅವರು ತೋಟದ ಮನೆ, ಆಂಧ್ರದವ್ರ ಮನೆವರೆಗೂ ಆಗಿದೆ. ಅಲ್ಲಿಂದ ಮುಂದೆಗೆ ಈ ಈ ಒಂದು ಇದರಲ್ಲಿ ಸುಮಾರು ಆರೇಳು ಲಕ್ಷ ರೂಪಾಯಿ ಮೆಟ್ಲಿಂಗ್ ಆಗಿದೆ. ಆರೇಳು ಲಕ್ಷ ರೂಪಾಯಿ ಮೆಟ್ಲಿಂಗ್ ಆಗಿ ನೆಕ್ಸ್ಟ್ ಆರ್ ಸಿ ಸಿಗಿನ್ನ ಸೊ ರನ್ನಿಂಗ್ ಒಂದು ನಾಲ್ಕು ಮೀಟರ್ ಅಗಲ ಅಳತೆ, ನಾಲ್ಕು ಮೀಟರ್ಗೆ ಒಂದು ಐನೂರು ಆರ್ನೂರು ಮೀಟರ್ ಆಗ್ಬೋದು. ಟೋಟಲ್ ಆರ್ ಸಿ ಸಿ ರಸ್ತೆ ರಸ್ತೆನೇ ಮಾಡಿದ್ದಿದ್ರೆ ಇವಾಗಿನ ಮೆಟ್ಲಿಂಗ್ ಒಂದ್ಸರಿ ಐದು ಲಕ್ಷ ಆರು ಲಕ್ಷ ಎಷ್ಟು ಹೋಗಿದೆಯೋ, ಸಾಮಾನ್ಯವಾಗಿ ಇಲ್ಲಿ ಕೇಳಿದ್ರೆ ಓದೋವಾಗ ಕೇಳ್ಕೊಂಡಿದ್ದಕ್ಕೆ ಅದು ಮಿಕ್ಕಿರೋದಿದ್ರೆ ದುಡ್ಡು ಅದರಲ್ಲೇ ಇರುತ್ತೆ ಅಂದ್ರು. ಬಟ್ ಇದರಲ್ಲಿ ಬಿಲ್ ಮಾಡಿದ್ಮೇಲೆ ಅದು ಉಳಿತಾಯ ದುಡ್ಡು ಇರೋದಿಲ್ಲ. ಆದ್ರಿಂದ ನಮ್ಮ ಒಂದು ಈ ಒಂದು ಇದರಲ್ಲಿ ಮಾಡಿರೋದ್ರಲ್ಲಿ ನಂದೇನಂದ್ರೆ ದೊಡ್ಡ ಕೆರೆಗೆ ಈ ಒಂದು ಈ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಮಂಜೂರು ಮಾಡಬೇಕು. ಅದನ್ನ ಕ್ರಮಬದ್ಧವಾಗಿ ಈಗ ಟೋಟಲ್ ಎಷ್ಟಾಗಿದೆ, ಅದಕ್ಕೆ ಬಾಕಿ ಏನಿದೆ, ಅದು ಕ್ರಮಬದ್ಧವಾಗಿದೆ ಇಲ್ವಾ ನೋಡ್ಬೇಕು. ಈಗ ಒಂದು ಅರ್ಧ ಅಡಿ ಹಾಕಿದ್ದಾರೆ ಅಂತ ಹೇಳಿದ್ರು, ಆಗ್ಬೋದು, ನಾನು ಅದ್ರ ಬಗ್ಗೆ ಕಾಮೆಂಟ್ಸ್ ಇಲ್ಲ. ಬಟ್ ಮುಖ್ಯವಾಗಿ ಈ ಒಂದು ದೊಡ್ಡ ಕೆರೆಗೆ ಈಗಾಗಲೇ ಮಳೆ ಎಲ್ಲ ಬೆಳೆ ಆಗಿರೋದ್ರಿಂದ ಬೆಳೆಗೆ ಹೋಗೋದಕ್ಕೆ ಒಂದು ಸಂಪರ್ಕಕ್ಕೆ ಒಂದು ಆರ್ ಸಿ ಸಿ ರಸ್ತೆ ಒಂದು ಆಗ್ಬೇಕಾಗುತ್ತೆ. ಈಗ ನೀವು ಇದೆಲ್ಲ ಹೇಳಿದ್ದಕ್ಕೆ ಎಲ್ಲ ಒಪ್ಕೊಂಡಿದ್ದಾರೆ ಅಂದ್ರೆ ಅನುಮತಿ ಆದಂಗೆ ಆಗೋಗ್ಬಿಡುತ್ತೆ, ಬೇರೆದೇನು ಇರೋದಿಲ್ಲ.
ಪಬ್ಲಿಕ್ ಅಲ್ಲಿ ಕೇಳ್ಬೇಡಿ. ಅನುಮಾನ ಕೊಟ್ಟಿಲ್ಲ ಯಾವ ಮೆಂಬರ್ ಅಬ್ಜೆಕ್ಷನ್ ಮಾಡಂಗಿದ್ರೆ ಅದನ್ನ ಇದು ಮಾಡ್ಬೇಡಿ.
ಸಣ್ಣ ಅಲ್ಲಲ್ಲ
ಮಾಡಕ್ ಯಾಕೆ ಯಾಕಂದ್ರೆ ಅವ್ರು ಯಾವ್ದೋ ಒಂದು ಮೋಸ್ಟ್ಲಿ ಈ ರಸ್ತೆ ಒಂದ್ಸತಿ ಮಾಡಿದ್ರು, ಯಾರೋ ಎ ಪಿ ಎಂ ಸಿ ಅವರು ಯಾರೋ ಒಂದ್ಸತಿ ಮಾಡಿದ್ರು, A P M C ಅವರು ಇವರೇ ಮಾಡಿಸಿದ್ರು,
A P M C A P M C ಮಾಡಿರೋ ಉದಾಹರಣೆಗಿದೆ.
ಬಿಡೋ ಸಾಹೇಬ್ರೆ, ಈಗ ಜೈ
ಮಾಡಿಸಿದ್ರು. ಆ ತರದವ್ರನ್ನ ಒಂದ್ ಸ್ವಲ್ಪ ಕರ್ಕೊಂಡ್ಬಂದು ದೊಡ್ಡ ಕೆರೆ ಮಾಡ್ಬೇಕು. ಮೇನ್ ಅದು ಸುಮಾರು ನಾಲ್ಕು ವರ್ಷ ಐದು ವರ್ಷದಿಂದ ಮಾತಾಡ್ತಾನೆ ಇದ್ದೀವಿ.
ಇವಾಗ A P M C board ಇದ್ದಿದ್ರೆ ಏನೋ ಮಾಡ್ಬೋದಾಗಿತ್ತು.
ಈಗ ಸಣ್ಣ ನೀರಾವರಿ ಇಲಾಖೆ ಜಯನಗರದಲ್ಲಿರೋರ್ಗೆ ಲಿಖಿತ ಮೂಲಕ ಇರೋದು ಇದ್ರೆ ಅಕ್ನಾಲ್ಜ್ಮೆಂಟು ಕೊಡ್ತೀನಿ. ಮನೆಯಲ್ಲಿ ಜಯನಗರ್ಗೆ ಹೋಗಿ ಮಾತಾಡಿ ಸಣ್ಣ ನೀರಾವರಿ ಯೋಜನೆ ಅಡಿಯಲ್ಲಾದ್ರೂ ರಸ್ತೆ ಕಾಮಗಾರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿರೋದು ದಾಖಲಾತಿ ಇದ್ರೆ ತಮ್ಗೆ ತಂದು ಕೊಡ್ತೀನಿ. ಅಂದ್ರೆ ಸುಮಾರು ಐದಾರು ವರ್ಷದ ಮೇಲೆನೆ ಕೊಟ್ಟಿದ್ದೀವಿ. ತಾವ್ ಏನೇ ಮಾಡಿ ನಮ್ಮ ಅಧ್ಯಕ್ಷರು ನಮ್ಮ ಪ್ರಭಾಕರ್ ರೆಡ್ಡಿ ಅವರು ಟೋಟಲ್ ಎಲ್ಲ ಏಳು ಗ್ರಾಮ ಹತ್ತು ಗ್ರಾಮದವ್ರಿಗೂ ಒಂದು ಅನುಕೂಲ ಆಗುತ್ತೆ. ಅಲ್ವರೆಗೂ ಆರ್ ಸಿ ಸಿ ಮಾಡಿ ಮುಂದಕ್ಕೆ ಒಂದ್ ಮೆಟ್ಲಿಂಗ್ ಟೂ ವೀಲರ್ ಹೋಗೋಷ್ಟು ಮಾಡಿ ಸ್ವಾಮಿ ಸಾಕು.
ಆಮೇಲೆ ರೆವಿನ್ಯೂ ಇಲಾಖೆ ಅವರಿಗೆ ನಾವು ಮೊದಲಿಂದ ಹೇಳ್ತಾ ಇದೀವಿ, ಪ್ರತಿ ಗ್ರಾಮ ಸಭೆಯಲ್ಲೂ ಹೇಳ್ತಾ ಇದೀವಿ, ನಮ್ಮ ಪಂಚಾಯಿತಿಯ ಇದನ್ನು ಸರ್ವೆ ರೆಕಾರ್ಡ್ಗಳು ಬದಲಾವಣೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ ಯಾವ ಗ್ರಾಮ ಸಭೆಯಲ್ಲೂ ಎಷ್ಟು ಹೇಳಿದ್ರು ಅದು ಅದಕ್ಕೆ ನಿಲ್ತಾ ಇದೆ. ದಯವಿಟ್ಟು ಠರಾವ್ ಪಾಸ್ ಮಾಡಿ, ಇಲ್ಲ ಅಂದ್ರೆ ಗ್ರಾಮ ಸಭೆ ನಡೆಸ್ಬೇಡ್ರಿ. ನಮ್ಮ ರೈತರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ. ಒಂದು ಸರ್ವೆ ರೆಕಾರ್ಡ್ ಬಿಲ್ಡಪ್ ಮಾಡ್ಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಇವತ್ತು ಏನೋ ಲಂಚ ಕೇಳ್ತಾ ಇದ್ದಾರೆ. ರೈತಾಪಿ ಜನ ಎಲ್ಲಿಂದ ತಂದು ಕೊಡ್ಬೇಕು, ಎಲ್ಲಿಂದ ತರಬೇಕು?
ಹೇಳಿ ಹೇಳಿ ಇಲ್ಲ ಈಗ ಕಂದಾಯ ಇಲಾಖೆ ಅವ್ರಿಗೆ ಹೇಳಿ
ರೆವಿನ್ಯೂ ಇಲಾಖೆಯವರು ಇದಕ್ಕೆ ಆನ್ಸರ್ ಮಾಡ್ಬೇಕು.
ಮಾಡಿ
ಪ್ರತಿ ಗ್ರಾಮ ಸಭೆಯಲ್ಲೂ ನಾನು ಹೇಳ್ತಾ ಇದ್ದೀನಿ, ಮರಸೂರು ಗ್ರಾಮ ಪಂಚಾಯತ್ ಇಲ್ಲ ಅಂದ್ರೆ ನಮ್ಮನ್ನ ನಾವು ಪ್ರತಿ ಗ್ರಾಮ ಪಂಚಾಯತ್ ಹೇಳ್ತಾ ಇದೀವಿ, ತಮಿಳ್ನಾಡು ಸೇರ್ಬಿಡ್ರಿ, ನಾವು ಹೋಗ್ತೀವಿ. ತಮಿಳ್ನಾಡಿನ ರೆಕಾರ್ಡ್ ತೋರ್ಸೋಕೆ ಹೋಗ್ತಾ ಇದ್ರ ಮೇಲೆ ಅಧಿಕಾರಿ ವರ್ಗ ಪ್ರತಿ ಪ್ರತಿ ಸರ್ತಿ ಪ್ರತಿ ಸರ್ತಿ ನಾವು ಗ್ರಾಮ ಸಭೆಯಲ್ಲಿ ಹೇಳ್ತಾ ಇರೋದು ಹತ್ತು ಸರ್ತಿ ಹತ್ತು ವರ್ಷದಿಂದ ಹೇಳ್ತಾ ಇದೀವಿ, ಯಾವುದೇ ಅಧಿಕಾರಿ ಇದ್ರ ಬಗ್ಗೆ ಕ್ರಮನ ಕೊಟ್ಟಿಲ್ಲ. ದಯವಿಟ್ಟು ಗ್ರಾಮ ಸಭೆಗೆ ಅದು ಏನೋ ಈ ಗ್ರಾಮ ಸಭೆ ನಡೆಸೋದಕ್ಕೆ ಅನ್ಯಾಯ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ ನಾನು. ಯಾಕಂದ್ರೆ ಪ್ರತಿ ಗ್ರಾಮ ಸಭೆಯಲ್ಲಿ ಹೇಳ್ಬೇಕಾ ನಾವು ನಮ್ಮ ರೆವಿನ್ಯೂ ರೆಕಾರ್ಡ್ ಸರಿ ಇಲ್ಲ ಅಂತ ರೈತರು ಇವತ್ತು ಅಧಿಕಾರಿಗಳ ಹತ್ರ ಹೋದ್ರೆ ಅಂದ್ರೆ ಅಲ್ಲೋಗ್ರಿ ಇಲ್ಲೋಗ್ರಿ, ನಾವು ಹೋಗಿ ತಮಿಳ್ನಾಡಲ್ಲಿ ರೆಕಾರ್ಡ್ ತರ್ಬೇಕಾ, ಇಲ್ಲ ಇಲ್ಲಿ ನಿರ್ತಕ್ಕಂಥ ರೆವಿನ್ಯೂ ಅಧಿಕಾರಿಗಳು ತಹಸೀಲ್ದಾರ್ ಆಗ್ಲಿ, ಇಲ್ಲಾಂದ್ರೆ ಡಿ ಡಿ ಎಲ್ ಆರ್ ಆಗ್ಲಿ, ಎ ಡಿ ಎಲ್ ಆರ್ ಆಗ್ಲಿ, ಅವ್ರು ತರಿಸ್ಬೇಕಾ ರೆಕಾರ್ಡ್ಸ್ನ? ಅದ್ ಆ ಇಲಾಖೆಗೆ ಸಂಬಂಧಪಟ್ಟಂತೆ ಯಾರಾದ್ರೂ ಅಧಿಕಾರಿ ಬಂದಿದ್ದಾರಾ ಇಲ್ವಾ? ಬಂದಿಲ್ಲ ಅಂದ್ರೆ ಈ ಸಭೆಯನ್ನು ಮುಗಿಸ್ರಿ, ನಡ್ಸೋದ ಬೇಡ ಸಭೆ. ಬರ್ತಾ ಅವ್ರು ಬರ್ತಾ ಇರ್ತಾರೆ ಸರ್, ಬರ್ತಾ ಇರ್ತಾರೆ ಅವರು, ಅಲ್ಲ ಬರ್ತಾ ಇರ್ತಾರೆ. ಬಿ ಎ ಬಂದು ಏನ್ ಮಾಡ್ತಾರೆ? ಬಿ ಎ ಡಿ ಡಿ ಎಲ್ ಆರ್ ಸಂಬಂಧ ಸರ್ವೆ ರೆಕಾರ್ಡ್ ಮಾಡೋದು ಅವರ? ಡಿ ಡಿ ಎಲ್ ಆರ್ ಇಲ್ಲ.
ಸರ್.
ಮೇನು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಸರ್ ಮೇನು ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕಂದಾಯ ಇಲಾಖೆ ಸರ್ವೆ ಡಿಪಾರ್ಟ್ಮೆಂಟ್ ಅನುಕೂಲ ಆಗಿದೆ.
ಅಧ್ಯಕ್ಷ ಸ್ವಲ್ಪ ಬನ್ನಿ ಸರ್. ಅಧ್ಯಕ್ಷ, ಈ ಗ್ರಾಮ ಸಭೆಗೆ ಇಲಾಖೆ ವತಿಯಿಂದ ಕೃಷಿ ಇಲಾಖೆ ಅಸಿಸ್ಟೆಂಟ್ ಡೈರೆಕ್ಟ್ರು ಅವ್ರಿಗಿನ್ನ ಇದು S A D senior assistant director ಬಿಟ್ರೆ ಕೆಳಗಡೆಯವ್ರು ಬರಬೇಕು.
ಸರ್ವೆ ಡಿಪಾರ್ಟ್ಮೆಂಟ್ ನಮ್ಗೆ ಅನುಕೂಲ ಅನಾನುಕೂಲ ಅಲ್ಲ.
ಗ್ರಾಮ ಲೆಕ್ಕಾಧಿಕಾರಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಗ್ರಾಮ ಸಭೆಗೆ ಬರೋರು ಪ್ರತಿನಿತ್ಯ ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ. ಗ್ರಾಮ ಲೆಕ್ಕಾಧಿಕಾರಿ ಏನು ಉತ್ತರ ಕೊಡೋಕ್ ಆಗೋದಿಲ್ಲ. ಒಂದು ತತ್ಸಮಾನವಾಗಿ ತಹಸೀಲ್ದಾರ್ ಗ್ರೇಡು, ಸ್ಪೆಷಲ್ ತಹಸೀಲ್ದಾರು, ಅದಕ್ಕಿಂತ ಮಿಗಿಲಾಗಿ ಅಂದ್ರೆ ಇನ್ ಬೇರೆಯವ್ರ ಬಂದ್ರೆ ವಿನಃ ಸಾಧ್ಯ ಆಗುತ್ತೆ ವಿನಃ, ಇಲ್ಲ ಅಂದ್ರೆ ಸಾಧ್ಯ ಆಗೋದಿಲ್ಲ. ತಾವೆಲ್ಲ ಇಷ್ಟು ಮಾಡಿ ಎಲ್ಲ ಮಾಡಿ ಗ್ರಾಮ ಸಭೆಗೆ ಅವ್ರು ಎಲ್ಲಿ ಬರ್ತಾರೆ? ನಮ್ಮ ಸ್ಥಾನದಲ್ಲಿ ಕುತ್ಕೋಬೇಕು. ಯಾರು? ಗ್ರಾಮ ಲೆಕ್ಕಾಧಿಕಾರಿಗಳು. ಗ್ರಾಮ ಲೆಕ್ಕಾಧಿಕಾರಿಗಳು ರಿಪೋರ್ಟ್ ಅವ್ರಿಗೆ ಹೇಳ್ದಾಗ ಈ ತರ ಎಲ್ಲ ಇದೆ, ರೈತರನ್ನೆಲ್ಲ ಸಂಘಟಿತಗೊಳಿಸಿ ಈ ತರ ಮಾಡ್ಬೇಕು ಅಂತ. ಇವತ್ತು ತಾವೇ ಹೇಳಿ, ಗ್ರಾಮ ಲೆಕ್ಕಾಧಿಕಾರಿ ನಿರ್ಣಯ ಮಾಡ್ತಾರೆ ಅಂದ್ರೆ ಅವ್ರು ಯಾರಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಕ್ಸೆಪ್ಟ್ ಮಾಡಿ. ಇಲ್ಲ ಅಂದ್ರೆ ಇವತ್ತು ಫಸ್ಟ್ ಬರೀರಿ, ಗ್ರಾಮ ಲೆಕ್ಕ ರೆವಿನ್ಯೂ ಇಲಾಖೆಯಿಂದ ರೆವಿನ್ಯೂ ಇಲಾಖೆ ತಹಸೀಲ್ದಾರ್ ಅವರು ಗ್ರಾಮ ಲೆಕ್ಕಾಧಿಕಾರಿಗೆ ಕಳಿಸ್ಕೊಟ್ಟಿದ್ದಾರೆ ಅಂತ ರಿಪೋರ್ಟ್ ಬರೀರಿ, ಗ್ರಾಮ ಸಭೆಯಲ್ಲಿ ನಡವಳಿಕೆಗಳಲ್ಲಿ ಬರೀರಿ. ಈಗ ಅವರೇ ಏನು ಉತ್ತರ ಹೇಳ್ತಾರೋ ಹೇಳಿ. ಅವ್ರ ರ್ಯಾಂಕಿಂಗ್ ಉತ್ತರ ಹೇಳಕ್ ಸಾಧ್ಯ ಆಗುತ್ತಾ? ಯಾರಪ್ಪ ಡೈರೆಕ್ಷನ್ ಕೊಟ್ಟಿರೋದು ನಿಮ್ ಕಂದಾಯ ಇಲಾಖೆಯವರು ಗ್ರಾಮ ಲೆಕ್ಕಾಧಿಕಾರಿಗೆ ಹೋಗಿ ಅಂತ?
ಇಲಾಖೆಯಿಂದ ಬೇರ್ಪಟ್ಟಿರ್ತಕ್ಕಂಥ ಭೂ ಸರ್ವೆ ಇಲಾಖೆ ಇದೆಯಲ್ಲ, ಸರ್ವೆ ಇಲಾಖೆ, ಅದು ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಅವರು ಎ ಡಿ ಎಲ್ ಆರ್ ಕಡೆಯಿಂದ ಇಲ್ಲಿ ಬರಲೇಬೇಕಾಗಿತ್ತು. ಯಾಕಂದ್ರೆ ಕಂದಾಯ ಇಲಾಖೆ ಬೇರೆ ಆದ್ಮೇಲೆ ಎ ಡಿ ಎಲ್ ಆರ್ ಅದು ಇಂಪಾರ್ಟೆಂಟ್. ಇಲ್ಲಿ ನಮ್ಮ ಆ, ನಾಯಕರುಗಳು ಹೇಳಿರ್ತಕ್ಕಂಥದ್ದು ಸಮಸ್ಯೆ, ಮೂಲ ಸಮಸ್ಯೆ ಅದೇ. ಸರ್ಕಾರದಲ್ಲಿ ಮೂವತ್ತು ವರ್ಷ ಆದ್ಮೇಲೆ ಅದು ಆ, ಇದಾಗಬೇಕಾಗಿತ್ತು, ರೀಸರ್ವೆ ಆಗ್ಬೇಕಾಗಿತ್ತು. ಆದ್ರೆ ರೀಸರ್ವೆ ಇಲ್ಲಿ ಮರಸೂರು ಮತ್ತೆ ಮಡಿವಾಳ ಈ ಪಂಚಾಯತಿನಲ್ಲಿ ರೀಸರ್ವೆ ಆಗ್ಲಿಲ್ಲ. ತಮಿಳುನಾಡಿಂದ ಬಂದಿರತಕ್ಕಂಥ ದಾಖಲೆಗಳಲ್ಲಿ ಇಟ್ಕೊಂಡೇನೆ ಇವತ್ತಿಗೂ ಆಧಾರ ಮಾಡ್ತಾ ಇರೋದು. ಇವತ್ತು ಸುಮೋಟ ಕೇಸ್, ಸರ್ಕಾರ ಸುಮೋಟ ಕೇಸ್ ಬುಕ್ ಮಾಡಿದೆ. ಎರಡ್ ಸಾವಿರದ ಎಂಟುನೂರ ಮೂವತ್ತ ಆರು ಸುಮೋಟ ಕೇಸ್ ಬುಕ್ ಆಗಿದೆ. ನಮ್ಮ ಪಂಚಾಯತಿನಲ್ಲಿರ್ತಕ್ಕಂಥ ಎಲ್ಲ ರೈತರ ಜಮೀನುಗಳನ್ನು ಮತ್ತೆ ರೀಸರ್ವೆ ಆಗ್ಬೇಕಂತೆ. ಈಗ ನಮ್ಮ ಅಡ್ವಾಣಿಯವರು ಹೇಳಿದ್ರು ಮೂರು ಲಕ್ಷ ರೂಪಾಯಿ ಬೇಕಂತೇಳಿ. ಡಿ ಡಿ ಎಲ್ ಆರ್ಗೆ ಎರಡು ಲಕ್ಷ ರೂಪಾಯಿ ಕೊಡಬೇಕು, ಎ ಡಿ ಎಲ್ ಆರ್ ಮತ್ತೆ ಸರ್ವೆ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಸರ್ಕಾರ ಏನ್ ಸುಮೋಟ ಕೇಸ್ ಬುಕ್ ಮಾಡ್ಬಿಡ್ತು. ಇದುವರೆಗೂ ನಮ್ಮ ನಂಜಾರೆಡ್ಡಿಯವ್ರಿಗಾಗ್ಲಿ ನನಗಾಗ್ಲಿ ಯಾರಿಗೂ ನೋಟಿಸ್ ಬಂದೇ ಇಲ್ಲ. ನೋಟಿಸ್ ಬರ್ಬೇಕಾದ್ರೆ ಒಂದ್ ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಇವತ್ತು ಎರಡ್ ಸಾವಿರದ ಎಂಟುನೂರ ಅರವತ್ಮೂರು ಫೈಲ್ಗಳು ಡಿ ಡಿ ಎಲ್ ಆರ್ ಅಲ್ಲಿ ಬೆಂಗಳೂರಲ್ಲಿದೆ. ಅವ್ರನ್ನ ಕೇಳಿದ್ರೆ ನೀವು ಆಧಾರ್ ಕಾರ್ಡ್ ಕೊಡಿ, ನಿಮ್ಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳಿ. ಆ ಕೇಸು ನಡೆಸಬೇಕಾದ್ರೆ ಒಂದು ವರ್ಷ ಆಗುತ್ತೆ. ಅದರಿಂದ ಡಿ ಡಿ ಎಲ್ ಆರ್ ಇಲ್ಲಿದ್ರೆ ಸುಮೋಟ ಕೇಸ್ ಆಗಿರ್ತಕ್ಕಂಥ ಏನು ಆಕಾರ ಬಂಧುಗಳು ತಿದ್ದುಪಡಿಗೆ ಹೋಗಿದೀವಲ್ಲ, ಈಗ ಇರ್ತಕ್ಕಂಥ ದಾಖಲೆಗಳೇ ಇಲ್ಲ. ಅವ್ರು ಸುಮೋಟ ಕೇಸ್ ಬುಕ್ ಮಾಡ್ಕೊಂಡು ಹೊಸ ದಾಖಲೆಗಳನ್ನ ತಯಾರು ಮಾಡ್ತಾರೆ.
ಅವ್ರು ಹೇಳೋದಕ್ಕೆ ಉತ್ತರ ಕೊಡ್ತೀನಿ, ಕೊಡಮ್ಮ, ಹಲೋ ಕೊಡಮ್ಮ ಸುಲ್ತಾನ.
ಹಂಗಾಗಿ ನೀವು ಎರಡ್ ಸಾವಿರದ ಎಂಟುನೂರಿಂದ ಆಗ್ಬೇಕಂದ್ರೆ ಡಿ ಡಿ ಎಲ್ ಆರ್ ಬರಲೇಬೇಕು.
ಇದಕ್ಕೆ ನೇರ ಹೊಣೆ ಯಾರು?
ನೋಡಲ್ ಅಧಿಕಾರಿಗಳಿದಾರಲ್ಲ ಸರ್, ನೋಡಲ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಹಾಗಾದ್ರೆ?
ಆ ಯಾರು
ನೋಡಲ್ ಅಧಿಕಾರಿಗಳು ಗ್ರಾಮ ಸಭೆನ ಆಯೋಜನೆ ಮಾಡೋದಕ್ಕೆ, ಎಲ್ಲಾ ಇಲಾಖೆಗಳನ್ನ ಒಟ್ಟುಗೂಡಿಸಿ ಕರ್ಕೊಂಡ್ ಬರೋದಕ್ಕೆ ನೋಡಲ್ ಅಧಿಕಾರಿಗಳಿದ್ದಾರೆ.
ಸಾರ್? ಈಗ ಪಂಚಾಯತ್ ಏನ್ ಮಾಡ್ಬೇಕು ಅದು ಮಾಡಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ,
ಸರ್ ಪಂಚಾಯತ್ ಸರ್
ಅಲ್ಲ, ಹಾಗಾದ್ರೆ
ಅಕ್ನಾಲೇಜ್ಮೆಂಟ್ ಕೊಟ್ಟು ಕಳಿಸಿದ್ದಾರೆ.
ಸರ್ ಪಂಚಾಯತಿ
ಹಾಗಾದ್ರೆ ನೋಡಲ್ ಅಧಿಕಾರಿಗಳು
ಅವ್ರು ಬರ್ಲಿ ಅವ್ರು ಬಂದಿಲ್ಲ. ಅದಕ್ಕೆ ಈಗ ಮುಂದಿನ ಕ್ರಮ ಏನು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ನೋಡಲ್ ಅಧಿಕಾರಿಗಳು ಅವ್ರ ಜವಾಬ್ದಾರಿ.
ಯಾರು?
ನೋಡಲ್ ಅಧಿಕಾರಿಗಳು.
ನೋಡಲ್ ಅಧಿಕಾರಿಗಳು ಯಾರು ಇವರು?
ಹಾ, ಮತ್ತೆ ಅವರೇ ಜವಾಬ್ದಾರಿ ಈಗ.
ವೆಟರ್ನರಿ ಡಿಪಾರ್ಟ್ಮೆಂಟ್ ಇಂದ ಅವರೇ ಉತ್ತರ ಕೊಡ್ಬೇಕು.
ಹೌದು ಸರ್, ಈಗ ಎಲ್ಲ ಬೇಕಾಗಿರೋದು ಅವರು.
ಸರ್, ಈಗ
ಎಲ್ಲ ಇಲಾಖೆ ಕರ್ಕೊಂಡ್ ಬರ್ಬೇಕಾಗಿರೋದು
ಏನ್ ಮಾಡಂಗಿಲ್ಲ. ಯಾರನ್ನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಬರ್ಬೇಕಾಗಿರೋದು ಅವ್ರ ಕರ್ತವ್ಯ. ಅದಕ್ಕೆ ನಿಲ್ಲಿಸಿ, ಪ್ರಚಾರ ಆಗ್ಲಿ, ಎಲ್ಲರಿಗೂ ಗೊತ್ತಾಗ್ಲಿ, ಎಲ್ಲ ಇಲಾಖೆಗಳಿಗೂ ಹೋಗ್ಲಿ.
ವರ್ಷಕ್ಕೆ ಬರ್ತಾರೆ,
ಅವಾಗಾದ್ರೂ ಏನಾದ್ರು ಪ್ರಯೋಜನ ಆಗುತ್ತೆ ನೋಡೋಣ.
ನಾವು ಹೋದ್ರೆ ಆಫೀಸ್ ಹೋದ್ರೆ ನಮ್ಗೆ ರೆಸ್ಪಾನ್ಸ್ ಇಲ್ಲ.
ಸುಮ್ಮನೆ ನಾವು ನೀವು ವಾದ ಮಾಡ್ತೀವಿ.
ಆ ಕೃಷಿ ಅಧಿಕಾರಿ ಕೇಳ್ತಾರೆ, ಕೇಳ್ತಾರೆ. ನಾವು ಹೋದ್ರೆ ಯಾರಪ್ಪ ನೀನು? ಹಾ, ಇಲ್ಲಪ್ಪ, ಇವಾಗ ಬಂದಿಲ್ಲಪ್ಪ, ಇನ್ನೊಂದು ಎಂಟು ದಿವಸ ಬಿಟ್ಕೊಪ್ಪ, ಯಾವುದೂ ಇಲ್ಲ.
ಅಟ್ಲೀಸ್ಟ್ ಯಾರೋ ಒಬ್ರು ಮಾಡ್ಬೇಕಾಗಿತ್ತು. ಏರಿಯಾ ಎಲ್ಲ ಬರ್ಲಿಲ್ಲ. ಕೆಳಗಡೆ ಅಧಿಕಾರಿಗಳು ಯಾರು ಇಲ್ವಾ ಅವರು?
ಎಲ್ಲರಿಗೂ ನಮಸ್ಕಾರ.
ಗಳಿಗೆ ಸಿಕ್ಕಿದೆ. ಮತ್ತೆ ನಿಮ್ಮ ಇಲಾಖೆಯಿಂದ ಮರಸೂರು ಗ್ರಾಮ ಪಂಚಾಯತಿಗೆ ಯಾವ್ಯಾವ ಸವಲತ್ತುಗಳು ಸಿಕ್ಕಿದೆ ಅಂತ ತಮ್ಮ ಒಂದು ಪಕ್ಷ ನೋಟ ಕೊಡಿ.
ಆ, ಮುನಿರೆಡ್ಡಿ ವೀರಾರೆಡ್ಡಿ ಪವರ್ ವೀಡರ್ ಕೊಟ್ಟಿದ್ವಿ ಮರಸೂರು. ಹೌದು ನೋಡಿ, ಕೇಳ್ಬೋದು, ಪರೀಕ್ಷೆ ಮಾಡ್ಬೋದು, ಯಾರ ಒಂದು ಏನಾದ್ರು ಚೆಕ್ ಮಾಡ್ಬೋದು ಇದ್ರ ಬಗ್ಗೆ.
ಪರೀಕ್ಷೆ ಇಲ್ಲ ಸರ್, ಪರೀಕ್ಷೆ ಅಂತ ಕೇಳ್ತಿಲ್ಲ. ಕೊಡಿ, ಒಂದು
ಆಯ್ತು ಆಯ್ತು ಸರ್, ಸರ್. ಹಾ, ಸುನೀತಾ ಶಿವಕುಮಾರ್ ಪವರ್ ವೀಡರ್ ತಗೊಂಡಿದ್ದಾರೆ ಅವರು ಮರಸೂರು. ರಾಮಚಂದ್ರ ರೆಡ್ಡಿ ನಂಜಾರೆಡ್ಡಿ ಟಾರ್ಪಾಲಿನ್ ತಗೊಂಡಿದ್ದಾರೆ ಮರಸೂರು. ಹಂಸ ಮತ್ತು ಚಂದ್ರ ಹಂಸ ವೈಭವ್ ಚಂದ್ರಶೇಖರ್ ಮರಸೂರು ಅವರು ಟಾರ್ಪಾಲಿನ್ ತಗೊಂಡಿದ್ದಾರೆ. ವೆಂಕಟಸ್ವಾಮಿ ಮರಿಸ್ವಾಮಿ ಅವರು ಟಾರ್ಪಾಲಿನ್ ತಗೊಂಡಿದ್ದಾರೆ. ತಿಪ್ಪಾರೆಡ್ಡಿ ಸಣ್ಣ ವೆಂಕಟಯ್ಯ ಮರಸೂರು ಅವರು ಟಾರ್ಪಾಲಿನ್ ತಗೊಂಡಿದ್ದಾರೆ. ಕೇಶವಮೂರ್ತಿ ಆ, ವೆಂಕಟಪ್ಪ ಆ, ಅವರು ಟಾರ್ಪಾಲಿನ್ ತಗೊಂಡಿದ್ದಾರೆ.
ಇದಕ್ಕೆ ಆನ್ಸರ್ ಮಾಡ್ಲೇಬೇಕು. ಏನು ಬರ ಪರಿಹಾರ ಅಂತ ಎರಡ್ ಸಾವಿರ ಅಂತ ಘೋಷಣೆ ಮಾಡಿದ್ರು. ಕೃಷಿ ಸಖಿ ಅಂತ ಸುಧಾ ಅಂತವನ್ನ ನೇಮಕ ಮಾಡಿದ್ದಾರೆ. ಕೃಷಿ ಸಖಿ ಎಷ್ಟ್ ಜನ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ನಾನ್ ಖುದ್ದಾಗಿ ಒಂದ್ ಲಿಸ್ಟ್ ಬಂದಿದೆ, ಯಾರ್ ರೈತರು ಕೆ ವೈ ಸಿ ಮಾಡ್ಸಿರ್ತಾರೋ ಅವ್ರದ್ದೊಂದು ಲಿಸ್ಟ್ ಬಂದಿರುತ್ತೆ. ಅವ್ರು ಖುದ್ದಾಗಿ ಪ್ರತಿಯೊಬ್ಬರಿಗೂ ನನ್ಗೆ ಯಾರ್ಯಾರು ಗೊತ್ತಿದಾರೋ ಅವ್ರಿಗೆ ಫೋನ್ ಮಾಡಿ, ಇಂಥವ್ರಿಗೆ ನಿಮ್ದು ಕೆ ವೈ ಸಿ ಮಾಡಿಸಿ, ನಿಮ್ಗೆ ಒ ಟಿ ಪಿ ಬರುತ್ತೆ, ಎರಡ್ ಸಾವಿರ ನಿಮ್ಮ ಅಕೌಂಟ್ ಬರುತ್ತೆ ಅಂತ ನಾನೇ ಖುದ್ದಾಗಿ ಹೇಳ್ತೀನಿ. ಸ್ವಲ್ಪ ಜನ ಇಂಟ್ರೆಸ್ಟ್ ತೋರ್ಸಿದ್ರು, ಸ್ವಲ್ಪ ಜನ ತೋರಿಸ್ಲಿಲ್ಲ. ಇದು ಪಂಚಾಯತಿ ಮೇಲೆ ಹೊಣೆ ಹಾಕೋದು ಸ್ವಲ್ಪ ಬೇಸರ ಆಗುತ್ತೆ. ಮಾಡ್ತಾ ಇದೀವಿ ನಾವು.
ಮೊದಲು ಊರಿನವ್ರಿಗೆ ಮಾತ್ರ ಅಲ್ಲಿ ಪ್ರಾವಿಷನ್ ಇತ್ತು. ಅಲ್ಲಿ ಕಾರ್ಡ್ಸ್ ಯಾರಿದೆಯೋ ಅವ್ರಿಗೆ ಮಾತ್ರ. ಈಗೇನಾಯ್ತು, ಎಲ್ಲಿ ಬೇರೆ ಬೇರೆ ಕಡೆಯವರು ಬಂದು ಅಲ್ಲಿ ತಗೋಬಹುದು, ಹೌದಾ? ಪಂಪ್ ಕೊಟ್ಬಿಟ್ಟು ಅವ್ರದ್ದೇನು ಎಂಟ್ರಿ ಕೆ ವೈ ಸಿ ಮಾಡ್ಕೊಂಡು ಏನೋ ಬಂದಿರ್ತಾರೆ, ತಗೋಬಹುದು. ಈಗ ಫಸ್ಟ್ ಅವ್ರು ಬಂದು ಯಾರ ದೂರ ಇರೋರು ಬೇರೆ ಬೇರೆ ಕಡೆಯಿಂದ ಬಂದಿರೋರು ತಗೊಂಡು ಹೋಗ್ಬಿಡ್ತಾರೆ. ಊರಿನಲ್ಲಿ ಇರುವಂತ ಮಾಮೂಲಿ ಅಂದ್ರೆ ಹಳೆ ಕಾರ್ಡ್ಗಳು ಅವ್ರು ಒಂದು ಮೂರು ದಿವಸ ನಾಲ್ಕು ದಿವಸ ತಗೊಳಕ್ ಹೋಗಿರೋದಿಲ್ಲ. ಇಲ್ಲಿ ರೇಷನ್ ಖಾಲಿ, ನೀವು ಎಷ್ಟು ಕಾರ್ಡ್ ಇರುತ್ತೆ ಅಷ್ಟು ಕಾರ್ಡ್ ಮಾತ್ರ ಕೊಟ್ಟಿರ್ತೀರಿ.
ಹೌದು.
ಅದು ಶಾರ್ಟೇಜ್ ಕೊಟ್ಟು ಕಳಿಸ್ತಾರೆ, ಬೇರೆ ಕಾರ್ಡ್ ಕೊಡೋದಿಲ್ಲ.
ಹೇಳಿ ಸರ್, ಹೇಳಿ.
ಈಗ ಸ್ಟಾಕ್ ಫಸ್ಟ್ ಬರೋವಾಗ, ಹೌದಾ?
ಹಾ,
ನಿಜನಾ ತಪ್ಪ? ಅಲ್ಲ, ನಿಮ್ಗೆ ಗೊತ್ತಿದೆ, ನಮ್ಗೆ ಗೊತ್ತಿದೆ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು ಹೇಳಿ ಸರ್, ನಾನು ಎಕ್ಸ್ಪ್ಲನೇಷನ್ ಇಲ್ಲ. ಸಿ, ಇವಾಗ ಇಂಟರಪ್ಟ್ ಮಾಡ್ಬಾರ್ದು.
ಅದಕ್ಕೆ ಈಗ ನೆಕ್ಸ್ಟ್ ನಾವು ತರಿಸ್ಕೊಡ್ತೀವಿ ಅಂತ ಇವ್ರು ಹೇಳ್ತಾರೆ.
ಹಾ, ಹೇಳಿ, ನಿಮ್ಮ ಪ್ರಶ್ನೆ ಹೇಳಿ. ಹಾ,
ಬೇರೆ ಕಾರ್ಡ್ಸ್ ತಗೊಂಡು ಹೋಗ್ಬಿಟ್ಟಿದ್ದಾರೆ, ನಿಮ್ಗೆ ಶಾರ್ಟ್ ಆಗಿದೆ, ನಾವು ತರಿಸ್ತೀವಿ ಅಂತ.
ಓಕೆ, ಹಾ
ತರಿಸೋಷ್ಟೊತ್ತಿಗೆ ಇನ್ನೊಂದು ದಿವಸ ಹದಿನೈದು ದಿವಸ ಆಗೋಗುತ್ತೆ, ಬಟ್ ಅವ್ರಿಗೆ ರೇಷನ್ ಸಿಗಲ್ಲ.
ಹಾ, ಓಕೆ
ಇದು ಪ್ರಾಬ್ಲಮ್.
ಓಕೆ.
ಇದನ್ನ ಯಾವ ರೀತಿ ನೀವು ಸರಿ ಮಾಡ್ತಾರೆ ಸರಿ ಮಾಡಿ.
ಗ್ರಾಮದಲ್ಲಿ ಎಷ್ಟು ಪಡಿತರ ಚೀಟಿಗಳಿದಾವೋ ಅಷ್ಟು ಪಡಿತರ ಚೀಟಿಗಳಿಗೆ ಆಹಾರ ಧಾನ್ಯ ಅಲಾಟ್ಮೆಂಟ್ ಆಗುತ್ತೆ, ಹಂಚಿಕೆ ಆಗೇ ಆಗುತ್ತೆ. ಹೇಗೆ ಕಟಾವು ಮಾಡ್ಕೊಂಡು ಕೊಡ್ತೀವಿ ಅಂತಂದ್ರೆ, ಈ ಮಾಹೆಯಲ್ಲಿ ಫಾರ್ ಎಕ್ಸಾಂಪಲ್ ನೂರು ಪಡಿತರ ಚೀಟಿದಾರರಿದ್ರೆ ಅದರಲ್ಲಿ ತೊಂಬತ್ತು ಪಡಿತರ ಚೀಟಿದಾರರು ಮಾತ್ರ ಆಹಾರ ಧಾನ್ಯ ತಗೊಂಡಿರ್ತಾರೆ. ಇನ್ನು ಹತ್ತು ಪಡಿತರ ಚೀಟಿದಾರರದ್ದು ಏನಿದೆ ಆಹಾರ ಧಾನ್ಯ, ಅದು ಹಾಗೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಆಗಿ ಉಳ್ಕೊಳ್ಳುತ್ತೆ. ಅದನ್ನ ಮುಂಬರುವ ದಿನಗಳಿಗೆ ಕಟಾವು ಮಾಡ್ಕೊಂಡು ಆ ತೊಂಬತ್ತು ಜನಕ್ಕೆ ಮತ್ತೆ ಕೊಡ್ತೀವಿ. ಅದರ ಅರ್ಥ ಹತ್ತು ಜನದ ಇವ್ರ ಹತ್ರ ಆಲ್ರೆಡಿ ಇದೆ, ಇನ್ ತೊಂಬತ್ತು ಜನದ್ದು ಹಂಚಿಕೆ ಆಗ್ತಾ ಇದೆ. ಸೊ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದ್ರೆ, ಯಾವ ಯಾವ ಯಾವುದೇ ಪಡಿತರ ಚೀಟಿದಾರನು ಈ ಎಲ್ಲಿ ಬೇಕಾದ್ರೂ ರೇಷನ್ ತಗೊಳ್ಬೋದು ಅನ್ನೋದು ಅಲ್ವಾ? ಸೊ ಅದಕ್ಕೆ ನಾವ್ ಈಗಾಗ್ಲೇ ಮಾಹಿತಿ ಏನ್ ಕೊಟ್ಟಿದೀವಿ ಅಂತಂದ್ರೆ, ಹೆಚ್ಚುವರಿ ಹಂಚಿಕೆ ಹಾಕ್ತಾ ಇದೀವಿ. ಹೌದು, ನಾವು ಕೊಡ್ತಾ ಇದೀವಿ. ಯಾರು ಕೊಡ್ತಾ ಇಲ್ಲ ಅನ್ನೋದನ್ನ ಕರ್ಸಿದ್ರೆ ದಯವಿಟ್ಟು ನಾನು ಅಲ್ಲೇ ಕ್ಲಾರಿಟಿ ಕೊಡ್ತೀನಿ. ಈಗ ಹೆಚ್ಚುವರಿ ಹಂಚಿಕೆ ವಿಷಯವಾಗಿ ಒಂದು ಫಾರ್ಮ್ಯಾಟ್ ನಮ್ದೇ ಆದ ಒಂದು ನಮ್ದೇ ಆದ ಒಂದು ಫಾರ್ಮ್ಯಾಟ್ ಇದೆ. ಆ ಅಪ್ಲಿಕೇಶನ್ ಅಲ್ಲಿ ಎಷ್ಟು ಪಡಿತರ ಚೀಟಿದಾರರು ಎಷ್ಟು ಅಲಾಟ್ಮೆಂಟ್ ಬೇಕು ಅಂತ ಕೊಟ್ರೆ ನಾವು ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಅವರಿಗೆ ಹೆಚ್ಚುವರಿ ಹಂಚಿಕೆ ಹಾಕೊಡ್ತೀವಿ. ಇದುವರೆಗೂ ಯಾರು ಬಂಡಾಪುರದವರಾಗಿರ್ಬೋದು, ಇವರೆಲ್ಲ ಬಂದು ನಮ್ಗೆ ಅಡಿಷನಲ್ ಅಲಾಟ್ಮೆಂಟ್ ತಗೊಳ್ತಾ ಇದಾರಲ್ಲ ಇಲ್ಲಿ ಸಮ್
ಇಲ್ಲ ಮೇಡಮ್, ಇದು ನೂರ ಐವತ್ತು ಜನ ಬರ್ತಾರೆ. ಬೇರೆ ಊರಿಗೆ ಹೋಗೋದು ಕಮ್ಮಿ, ಬಂಡಾಪುರಕ್ಕೆ, ಮಡವಾಳಕ್ಕೆ, ಶೆಟ್ಟಳ್ಳಿಗೆ ಹೋಗೋದು ಕಮ್ಮಿ. ಮರಸೂರಿನಲ್ಲಿ ಯಾಕೆಂದ್ರೆ ಬಾಡಿಗೆ ಮನೆಗಳಿರೋದ್ರಿಂದ ಪ್ಲಸ್ ಸುತ್ತಮುತ್ತಿನ ಬೇರೆ ಊರುಗಳಲ್ಲಿ ಇರ್ತಕ್ಕಂಥವ್ರು ಸೇರಿ ಒಂದು ಇನ್ನೂರು ಕಾರ್ಡ್ ಎಕ್ಸ್ಟ್ರಾ ಬರ್ತಾರೆ. ಅಲ್ಲಿಗೆ ಸಾವಿರದ ನೂರು ಕಾರ್ಡ್ನವ್ರು ಬರ್ತಾರೆ. ಇಲ್ಲೇನಾಗ್ತಾರೆ ಅಂದ್ರೆ ಅವರು ಫಸ್ಟ್ ಬಂದು ತಗೊಂಡೋಗ್ಬಿಡ್ತಾರೆ. ನಾವು ಮೂಲ ಯಾರಿದ್ರು ಊರ್ನವರು ರೇಷನ್ ಕೊಡ್ತಾರೆ ಬಿಡಿ ಅನ್ಕೊಂಡು ನಾವಿರ್ತೀವಿ. ಅಲ್ಲಿ ಹೋದ್ರೆ ಅಂದ್ರೆ ರೇಷನ್ ಇರಲ್ಲ. ಯಾಕೆ ಅಂದ್ರೆ ಇನ್ನೂರು ಕಾರ್ಡ್ ಔಟ್ಸೈಡ್ ಕಾರ್ಡ್ಗಳು ತಗೊಂಡ್ಬಿಟ್ಟಿರ್ತಾರೆ. ಅವಾಗ ಇಲ್ಲಿ ಮೂಲ ಏನ್ ನಿವಾಸಿಗಳಿದ್ದೀವಿ ನಮ್ಗೆ ತೊಂದರೆ ಆಗ್ತಾ ಇದೆ. ಅದರಿಂದ ಅದು ನೆಕ್ಸ್ಟ್ ತಿಂಗಳು ಕೊಡ್ತಾರೆ ಅವರು, ಕೊಡಲ್ಲ ಅಂತ ಹೇಳಿಲ್ಲ, ರೇಷನ್ ಕೊಡ್ತಾರೆ ನಮ್ಗೆ, ಆದ್ರೆ ನೆಕ್ಸ್ಟ್ ತಿಂಗಳಿಗೆ ಹೋಗ್ತಾರೆ. ಆದ್ರೆ ನೀವು ಇವಾಗ ಅಲಾಟ್ಮೆಂಟ್ ಹಾಕೋವಾಗ ಯಾವ್ಯಾವ ಪಾಯಿಂಟ್ಗಳಲ್ಲಿ ಜಾಸ್ತಿ ಏನು ಬೇರೆ ಬೇರೆಯವ್ರು ಬಂದು ಕಾರ್ಡ್ ರೇಷನ್ ತಗೊಂಡು ಹೋಗ್ತಾರೋ.
ಅಲ್ಲ ಸರ್, ಹೆಚ್ಚುವರಿ ಹಂಚಿಕೆ ಬೇಕು ಅಂತ ಅವ್ರ ಕಡೆಯಿಂದ ನಮ್ಗೆ ಅಪ್ಲಿಕೇಶನ್ ಬರ್ತಿದ್ದಂಗೆ ನಾವ್ ಯಾವ ಆಗ್ಬೇಕಾದಾಗ ನೂರ ಇಪ್ಪತ್ತು ನ್ಯಾಯಬೆಲೆ ಅಂಗಡಿಗಳು ಏನಿದೆ ಅವರಿಗೆ ಟೈಮ್ ಟೇಬಲ್ ಪ್ರಕಾರ ಅವ್ರು ಎತ್ತುವಳಿ ಮಾಡ್ಬೇಕಾಗುತ್ತೆ. ಈಗ ಏನಾಗುತ್ತೆ, ಪ್ರತಿ ತಿಂಗಳು ಒಂದೇ ನ್ಯಾಯಬೆಲೆ ಅಂಗಡಿಗೆ ಐದನೇ ತಾರೀಕು ಅಥವಾ ಹತ್ತನೇ ತಾರೀಕೆ ಇಶ್ಯೂ ಮೀನ್ ಎತ್ತುವಳಿ ಮಾಡಿದಾಗ ಇನ್ನೂ ಕೆಲವು ನ್ಯಾಯಬೆಲೆ ಅಂಗಡಿದಾರರು ನಮ್ಗೆ ಯಾಕೆ ಬೇಗ ಕೊಡ್ತಾ ಇಲ್ಲ ಅನ್ನೋದೊಂದು ಸಮಸ್ಯೆ ಆಗಿದೆ. ಸೊ ಆ ಕಾರಣದಿಂದ ನಾವು ಟೈಮ್ ಟೇಬಲ್ ಅಂತ ಸ್ಕೆಡ್ಯೂಲ್ ಮಾಡಿದೀವಿ, ಅದ್ರ ಮುಖಾಂತರ ಮಾತ್ರ ಎತ್ತುವಳಿ ಆಗ್ತಾ ಇದೆ. ಸೊ ಈಗ ಈಗ ನೀವು ಹೇಳಿದಾಗೆ ಹೆಚ್ಚುವರಿ ಹಂಚಿಕೆ ಏನು ಸಮಸ್ಯೆ ಆಗಿದೆ, ಈಗ ನಾನು ಒಂದು ಈ ಕಳೆದ ದಿನ ತಿಂಗಳಲ್ಲೇ ನಾವು ಮೀಟಿಂಗ್ ಸ್ಕೆಡ್ಯೂಲ್ ಮಾಡಿ ನಾವು ಏನು ಡೈರೆಕ್ಷನ್ ಕೊಟ್ಟಿದೀವಿ ಅಂತಂದ್ರೆ,
ಕೊಟ್ಟಿದ್ದಾರೆ.
ಹೇಳ್ಬಿಟ್ಟು ಯಾವಾಗ ಡೇಟ್ ಎತ್ತಬೇಕು ಅಂತ. ಇವಾಗ ನನಗೆ ಐದನೇ ತಾರೀಕು ಬಂಡಾಪುರದ್ದು ನನಗೆ ರೇಷನ್ ಹೊಡಿತಾರೆ. ನಾನು ಎಂಟು ಒಂಬತ್ತಕ್ಕೆ ಇಶ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬೇರೆ ಸೊಸೈಟಿಯವರು ಬೇರೆ ಡಿಸ್ಟ್ರಿಕ್ಟ್ನವರು ಬರ್ತಾರೆ. ನನ್ನ ಹತ್ರ ಎರಡೂವರೆ ದಿವಸ ಮೂರು ದಿವಸಕ್ಕೆ ನನ್ನ ಹತ್ರ ಏಳ್ನೂರು ಕಾರ್ಡು ಖಾಲಿ. ನನಗೆ ಡಿಪಾರ್ಟ್ಮೆಂಟ್ ನಾನು ಬರೆದು ಕೊಡ್ತೀನಿ, ಮೇಡಮ್ನವರೇ ನಾನು ಖಾಲಿ ಆಗಿದೆ, ನಾನು ದಯವಿಟ್ಟು ಅಡಿಷನಲ್ ಹಾಕ್ಬಿಡಿ ಅಂತ. ನಮ್ಮ ಆಫೀಸಲ್ಲಿ ಒಂದು ವ್ಯವಸ್ಥೆ ಏನಂದರೆ, ಇಪ್ಪತ್ತನೇ ತಾರೀಕು ಇಪ್ಪತ್ತೈದನೇ ತಾರೀಕು ನನಗೆ ಸಬ್ ಅಲಾಟ್ಮೆಂಟ್ ಆಗ್ತಾರೆ. ಅದವರೆಗೂ ನಾನು ಜನಗಳಿಗೆ ಉತ್ತರ ಹೇಳ್ತಾನೆ ಇರಬೇಕು. ಅದವರೆಗೂ ನಾನು ಹದಿನೈದು ದಿವಸನೂ ನಾನು ಇಲ್ಲ ಇಪ್ಪತ್ತೈದಕ್ಕೆ ಹಾಕ್ತಾರೆ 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 ಅಂತ ನಾನು ಮೇಡಮ್ಗೂ ರಿಕ್ವೆಸ್ಟ್ ಮಾಡಿದ್ದೀನಿ. ಮೇಡಮ್ನವರೇ ನನಗೆ ಹತ್ತನೇ ತಾರೀಕು ಖಾಲಿ ಆಗುತ್ತೆ, ಹನ್ನೊಂದನೇ ತಾರೀಕು ನಾನು ಹನ್ನೊಂದನೇ ತಾರೀಕು ರಿಕ್ವೆಸ್ಟ್ ಕೊಡ್ತೀನಿ, ದಯವಿಟ್ಟು ನನಗೆ ಅಡಿಷನಲ್ ಹಾಕ್ಬಿಡಿ, ಜನಗಳಿಗೆ ಉತ್ತರ ಉತ್ತರ ಹೇಳಿ ಸಾಕಾಗುತ್ತೆ ಅಂತ ನಾನು ಹೇಳಿದ್ದೀನಿ. ಮೇಡಮ್ನವರು ಆಯಿತು ನಾನು ಅದು ಮಾತಾಡಿ ಹಾಕ್ತೀನಿ ಅಂತ ಹೇಳಿದ್ರು. ಆದ್ರೂ ಆ ವ್ಯವಸ್ಥೆ ಅದು ಬಂದಿಲ್ಲ. ಇಪ್ಪತ್ತೈದು ಮೇಲೇ ನಮ್ಗೆ ಅಲಾಟ್ಮೆಂಟ್ ಆಗ್ತಾ ಇರೋದು. ಆ ಮೂರು ದಿವಸದಲ್ಲಿ ಲಾರಿ ಅವ್ರು ಏನು ಮಾಡ್ತಾರೆ, ಇಲ್ಲ ನಾನು ಮ್ಯಾಕ್ಸಿಮಮ್ ಕಾರ್ಡ್ ನೋಡ್ಕೊತೀನಿ, ಮೂರರಿಂದ ನಾಲ್ಕು ಕ್ವಿಂಟಲ್ ಬರ್ದು ಕೊಡ್ತೀನಿ, ಅಷ್ಟು ಕಾರ್ಡ್ ಬರ್ಬೋದು ಅಂತ. ಲಾರಿ ಅವನು ಏನು ಮಾಡ್ತಾನೆ, ಮೂರು ಕ್ವಿಂಟಲ್ ನಾನು ಬರೋಲ್ಲ, ನಾನು ಟೆಂಡರ್ ನಾನು ಬರೋಲ್ಲ ಅಂತಾನೆ. ನಾನು ಕಾರ್ ಎತ್ಕೊಂಡು ಹೋಗಿ ನಾಲ್ಕು ಸಲ ಮೂರು ಮೂಟೆ ಹಾಕೊಂಡು ಕಾರಲ್ಲಿ ಸಾಗಿಸ್ತೀನಿ. ಕೇಳಿ, ನಮ್ಮ ಬಂಡಾಪುರದಲ್ಲಿ ಇಷ್ಟು ವರ್ಷ ನಾನು ಮೂವತ್ತು ವರ್ಷದಿಂದ ರೇಷನ್ ಕೊಡ್ತಾ ಇದ್ದೀನಿ, ಯಾರಿಗಾದ್ರೂ ಒಂದು ಕಾರ್ಡ್ ಮಾಡಿ ಇಲ್ಲ ಅಂತ ವಾಪಸ್ ಕಳಿಸಿದ್ದೀನ, ರೇಷನ್ ಇಲ್ಲ ಅಂತ ಹೇಳಿದ್ದೀನ? ನಮ್ಮ ಚೇರ್ಮನ್ ಇದ್ದಾರೆ ಕೇಳಿ. ಅಲ್ಲ ಈ ಅಲ್ಲ ಕೇಳಿ, ಇದು ಸಮಸ್ಯೆ ಏನಾಗ್ತಾ ಇದೆ, ನಮಗೆ ರೇಷನ್ ಹಾಕೋವಾಗಲೇ ನಾವು ರಿಕ್ವೆಸ್ಟ್ ಕೊಡ್ತೀವಿ, ಹೆಚ್ಚಾಗಿ ಇವಾಗಲೇ ಹಾಕ್ಬಿಡಿ ಲಾರಿ ಜೊತೆಯಲ್ಲಿ ಅಂತ. ಆ ವ್ಯವಸ್ಥೆ ಇಲ್ಲ, ನಮ್ಗೆ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಆವಾಗಲೇ ಹಾಕ್ಬಿಟ್ರೆ ನಾವು ಜನಕ್ಕೆ ವಾಪಸ್ ಕಳ್ಸೋ ಅವಶ್ಯಕತೆನೇ ಇರಲ್ಲ. ಕಂಟಿನ್ಯೂಸ್ ಆಗಿ ಕೊಟ್ಬಿಡ್ತೀವಿ ಎಲ್ಲರಿಗೂ. ಮೂವತ್ತು ದಿವಸ ಬಾಕಿ ತೆಗೆದುಕೊಂಡು ಅಕ್ಕಿನೇ ಇಲ್ಲ ಅಂದ್ರೆ ನಾವು ಕುಂತ್ಕೊಂಡು ಏನ್ ಮಾಡೋಣ? ಅಲ್ಲಿ ಅಕ್ಕಿ ಇದ್ರೆ ಮೂವತ್ತು ದಿವಸನೂ ರೇಷನ್ ಕೊಡ್ತೀವಿ, ನಾವು ಬಾಗಿಲು ಹಾಕೋದೇ ಇಲ್ಲ. ದಯವಿಟ್ಟು ನಮಗೆ ಆ ರೇಷನ್ ಹಾಕೋವಾಗಲೇ ದಯವಿಟ್ಟು ಒಂದು ಐದು ಕ್ವಿಂಟಲ್ ಆರು ಕ್ವಿಂಟಲ್ ನಾವು ಏನ್ ಬರ್ದು ಕೊಡ್ತೀವಿ.
ದೇವಸ್ಥಾನದವರೆಗೂ ವೇಸ್ಟ್ ಆಗಿದೆ ನಾಲ್ಕು ಲೈನು, ಅದರಲ್ಲಿ ಕರೆಂಟೇ ಬರ್ತಾ ಇಲ್ಲ. ಅದನ್ನೇ ತೆಗೆದು ಈಗೇನು ದೊಡ್ಡ ಲೈನ್ ಹಾಕಿದಾರಲ್ಲ ಪಕ್ಕದಲ್ಲಿ, ಅದ್ರ ರೋಡ್ಗೆ ಎರಡ್ ಲೈನ್ ಹೇಳ್ಕೊಟ್ರೆ ದೇವಸ್ಥಾನದವರೆಗೂ ಲೈಟ್ ಹಾಕ್ಬೋದು. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಧಾರ್ಮಿಕ ಕೇಂದ್ರಗಳು ಅಂತ ಹೇಳ್ತೀವಿ ನಾವು, ಆದ್ರೆ ಧಾರ್ಮಿಕ ಕೇಂದ್ರಗಳಿಗೆ ಯಾಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂದ್ರೆ, ಕೆಲವರು ಆ ಧಾರ್ಮಿಕ ಕೇಂದ್ರಗಳ ಹತ್ರ ಕುಡ್ಕೊಂಡು ಜೂಜಾಡ್ಕೊಂಡು ಮಜಾ ಮಾಡ್ಕೊಂಡು ಅಲ್ಲಿರ್ತಾರೆ. ಇವತ್ತು ಅಲ್ಲಿ ಸುಗ್ಲಮ್ಮನ ದೇವಸ್ಥಾನ ಇದೆ, ಆ ದೇವಸ್ಥಾನದ ಮೇಲೆ ಹಲಾಲ್ಕೋರು ಕುಡಿತಾರೆ, ದೇವಸ್ಥಾನದ ಮೇಲೆ ಇಸ್ಪೀಟ್ ಆಡ್ತಾರೆ. ರಾತ್ರಿ ಎಂಟು ಗಂಟೆನಲ್ಲಿ ಆ ಕಡೆಯಿಂದ ಯಾರಾದ್ರೂ ಬರ್ತಾ ಇದ್ರೆ ನೇರವಾಗಿ ದೇವಸ್ಥಾನದಿಂದ ಅವ್ರ ಮುಂದೆನೆ ದುಮ್ತಾರೆ. ದೇವಸ್ಥಾನದ ಮೇಲೆ ಒಬ್ಬ ಮನುಷ್ಯ ಬರ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನ ಮುಂದೆ ಏಕ್ದಮ್ ದುಮ್ಕಿದ್ರೆ ಏನಾಗುತ್ತೆ? ನಾನು ಅವನಿಗೆ ಹಾರ್ಟ್ ಫೇಲ್ ಆಗುತ್ತೆ. ಹಾಗಾಗಿ ಏನಾಗುತ್ತೆ, ಅವನ ಮುಂದೆ ಸ್ಯಾಲ್ರಿ ಬರ್ತಕ್ಕಂಥ ಸಂದರ್ಭದಲ್ಲಿ ಹಣ ಕಿತ್ಕೊಳ್ಳೋದು, ಮೊಬೈಲ್ ಕಿತ್ಕೊಳ್ಳೋದು ಇವು ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಭಾಗದಲ್ಲಿ ಒಂದಷ್ಟು ಲೈಟ್ಗಳನ್ನ ಹಾಕಿ, ಆ ಸ್ಮಶಾನದ ಹತ್ರ ಒಂದ್ ಎರಡು ಲೈಟು, ಆ ದೇವಸ್ಥಾನದ ಮೇಲೆ ಇರ್ತಕ್ಕಂಥ ಲೈಟ್ ಅನ್ನ ಕಿತ್ತು ರಸ್ತೆಗೆ ಹಾಕಿ, ಆ ದೇವಸ್ಥಾನದ ಮೇಲೆ ಇರ್ತಕ್ಕಂಥ ಲೈಟ್ಗಳನ್ನ ಎರಡನ್ನೂ ಆ ಕಡೆ ತಿರುಗಿಸ್ಕೊಂಡು ರಾತ್ರಿ ಹತ್ತು ಗಂಟೆ ಹನ್ನೆರಡು ಗಂಟೆ ಆದ್ರೂ ಕುಡಿತಾರೆ. ಅದರಲ್ಲಿ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಲೈಟ್ ಇಲ್ದಿರ ಪಾಪ ಯಾರೋ ಒಬ್ಬ ಬಿಹಾರದವನು ಬೆಳಿಗ್ಗೆ ಆರು ಗಂಟೆ ಕೆಲ್ಸಕ್ಕೆ ಹೋಗ್ತಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋದ.
ಅದು ಯಾವ ಗಾಡಿ ಗುದ್ಕೊಂಡೋಯ್ತು ಅಂತ ಗೊತ್ತಾಗ್ಲೇ ಇಲ್ಲ. ನಾನೇ ಒನ್ ಟು ಒನ್ಗೆ ಫೋನ್ ಮಾಡಿ ಬೆಳಿಗ್ಗೆ ಐದೂವರೆಗೆ ವಾಕಿಂಗ್ ಹೋಗುವಾಗ ಕಂಪ್ಲೇಂಟ್ ಮಾಡಿದೆ, ಬಂದು ಎತ್ಕೊಂಡೋದ್ರು. ಆದ್ರೆ ಅದ್ರ ತನಿಖೆ ಏನ್ ಮಾಡಿದ್ರು ಅದು ಪೊಲೀಸರು ಗೊತ್ತು. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಮೊದಲು ಬೀಟ್ ಪೊಲೀಸರು ಬರ್ತಾ ಇದ್ರು. ಇವತ್ತು ಆ ಬೀಟ್ ಪೊಲೀಸರು ಎಲ್ಲಿ ಬೆಡ್ಶೀಟ್ ಹೊತ್ಕೊಂಡು ಮನೆಗೆ ಮಲ್ಕೊಂಡಿದಾರೋ ಗೊತ್ತಿಲ್ಲ. ಪೊಲೀಸರು ಕಂಪ್ಲೇಂಟ್ ಕೊಟ್ರೆ ಸುಲಿಗೆ ಮಾಡ್ತಾರೆ ವಿನಃ ಊರುಗಳಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಯಾವನ್ ಮನೆಯಲ್ಲಿ ಗಾಂಜಾ ಮಾಡ್ತಾನೆ, ಯಾವನ್ ಗಾಂಜಾ ಕುಡಿತಾನೆ, ಯಾವನ್ ಗಾಂಜಾ ಕುಡಿದ್ಬಿಟ್ಟು ಎಲ್ಲಿ ಅಡ್ಡ ಹಾಕ್ತಾನೆ, ಎಲ್ಲಿ ರೋಪ್ ಹಾಕ್ತಾನೆ, ಕೆಲ್ಸಕ್ಕೆ ಹೋಗಿರೋರ ಹತ್ರ ಎಲ್ಲಿ ಸುಲಿಗೆ ಮಾಡ್ತಾನೆ, ಇದು ಯಾವುದನ್ನು ನೋಡೋದೇ ಇಲ್ಲ. ಅದು ಬೀಟ್ ಪೊಲೀಸರು ಜವಾಬ್ದಾರಿ ಇರ್ಬೇಕಾಗಿದೆ. ಬೀಟ್ ಪೊಲೀಸ್ ಇಲ್ಲದೆ ಇರೋ ಕಾರಣಕ್ಕಾಗಿ ಇವತ್ತು ಆ, ಮಡಿವಾಳದಿಂದ ಅಗ್ರಹಾರಕ್ಕೆ ಹೋಗೋ ಕಟ್ಟೆ ಮೇಲೆ ನೋಡಿ, ಅಲ್ಲಿ ಗಾಂಜಾ ಹೊಡೆದ್ಬಿಟ್ಟು ಹುಡುಗರು ಆಟ ಆಡ್ತಾ ಇರ್ತಾರೆ. ಒಬ್ಬೊಬ್ರು ಒಂಟಿಯಾಗಿ ಓಡಾಡಕ್ ಆಗೋದಿಲ್ಲ. ಒಂಟಿಯಾಗಿ ಓಡಾಡ್ತಕ್ಕಂಥ ಓಡಾಡಿ ಮರ್ಡರಾಗಿರ್ತಕ್ಕಂಥ ಉದಾಹರಣೆ ಇದ್ರ ಹತ್ರ ಆಯ್ತಲ್ಲ, ಕೆಮ್ಮಣ್ಣು ತೋರ್ಸೋದ್ರ ಹತ್ರ ಆಯ್ತಲ್ಲ.
ಇಪ್ಪತ್ತೊಂದು ಜನಕ್ಕೂ ಈಗ ನೀವು ಕ್ರೋಢೀಕರಣ ಅನುದಾನ ಯಾವ ರೀತಿ ನೀವು ಕೊಡ್ತಾ ಇದ್ದೀರಿ?
ಗ್ರಾಮವಾರು ಕೊಡ್ತೀವಿ.
ಗ್ರಾಮವಾರು ಕೊಡ್ತಾ ಇದ್ದೀರಿ. ಆ ಗ್ರಾಮವಾರು ಕೊಟ್ಟಂತ ಸಂದರ್ಭದಲ್ಲಿ ಒಂದೊಂದು ಮೆಂಬರ್ಗೆ ಇಷ್ಟು ಅಂತೇಳಿ ಹಂಚಿಕೆ ಆಗ್ತಾ ಇದೆ.
ಮೆಂಬರ್ಗಳಿಗೆ ಅಂತ ಹಂಚಲ್ಲ ಸರ್, ಊರಿಗೆ ಅಂತ ಹಂಚ್ತೀವಿ ಸರ್.
ಸರ್ ಬೇಡ ಬೇಡ ಸರ್, ಸುಳ್ಳು ಹೇಳ್ಬೇಡಿ. ಯಾಕೆ ಗೊತ್ತಾ? ಯಾಕಂತ ಹೇಳಿದ್ರೆ ಯಾವುದೇ ಒಂದು ಗ್ರಾಮ ಪಂಚಾಯತಿನಲ್ಲಿ ಇಷ್ಟು ಕೋಟಿಗೆ ಇದು ಮಾಡಿದಂತ ಸಂದರ್ಭದಲ್ಲಿ ಇಂತಿಂಥವ್ರಿಗೆ ಇಷ್ಟಿಷ್ಟು ಅಂತ ಕೊಡುವಂತ ಒಂದು ಇದಿದೆ. ಆದರೆ ಹಳ್ಳಳ್ಳಿ ಮುನಿಯಮ್ಮನವರಿಗೆ ಮೂರುವರೆ ವರ್ಷದಿಂದ ಎಷ್ಟು ಅನುದಾನ ಕೊಟ್ಟಿದ್ದೀರಿ? ಇನ್ನು ನಿಮಗೆ ಉಳಿಕೆ ಮೆಂಬರ್ಗಳಿಗೆ ಎಷ್ಟು ಅನುದಾನ ಕೊಟ್ಟಿದ್ದೀರಿ? ಒಂದು ಭೇದ ಭಾವ ಯಾಕೆ? ಭೇದ ನಾವು ನಿಮ್ಮನ್ನು ಸರ್ ಕೇಳ್ತಿರೋದು
ಇಲ್ಲ, ಇದು ತೀರ್ಮಾನ ಅಧ್ಯಕ್ಷರದು.
ಇಲ್ಲ. ಆಯ್ತು,
ಆ ಅಧಿಕಾರಿ
ಹೌದೇನಪ್ಪ? ಈ ಚೇರ್ಮನ್ ಯಾರು ಇಲ್ವಾ? ಮಾಜಿ ಚೇರ್ಮನ್ಗಳು ಸರ್.
ಹೋಗಿ ಕರ್ಕೊಂಬನ್ನಿ.
ಈಗ ಈಗ ಅವ್ರು ನೋಡಿ ಇರಿ ಸರ್, ನಿಮ್ಮ ಮಾತನ್ನ ಕೇಳಲ್ಲ.
ಈಗ ಅಧ್ಯಕ್ಷ ಹೇಳಪ್ಪ, ಹೇಳೋ ಗಂಟೆ ಕೇಳ್ಕೊಳಪ್ಪ, ಹೇಳ್ಬಿಡ್ತೀನಿ ಪೂರ್ತಿ, ನಾನು ಹೇಳ್ಬಿಡ್ತೀನಿ ಕೂತ್ಕೋ.
ಮೂರು ತಿಂಗಳು ನಮ್ಮ ಪೈಲನ್ ಎತ್ತು ಮುಚ್ಚಿಟ್ಕೊಂಡು ಇದು ಕಾಮಗಾರಿ ಮಾಡೋಕೆ ಬಿಟ್ಟಿದ್ದೀರಾ. ಮೂರು ತಿಂಗಳು ಪೈಲನ್ ಎತ್ತು ಮುಚ್ಚಿಟ್ಕೊಳ್ತಾರೆ ಸರ್ ಅಧ್ಯಕ್ಷರು. ಮೂರು ತಿಂಗಳು ಕೇ ನಾವು ಪಿ ಡಿ ಅವ್ರ ಪಾಪ ನೂರು ಸಾರಿ ಫೋನ್ ಮಾಡಿದ್ರೇನು ಇದು ಕೊಡಲ್ಲ. ಅಲ್ಲಿ ನಿಮ್ಮ ಇರಿ.
ಹಾಗೂ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಈ ದಿನ ಮರಸೂರು ಗ್ರಾಮ ಪಂಚಾಯತಿಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತ ಗ್ರಾಮ ಸಭೆಯನ್ನ ಮುಗಿಸೋ ಟೈಮ್ ಬಂದಿದೆ. ಈಗ ನೀವೆಲ್ಲ ಇದು ಇದುವರೆಗೂ ಏನು ಸಮಸ್ಯೆಗಳ ಕುರಿತು ಮಾತಾಡಿದ್ದೀರ, ತುಂಬ ಅರ್ಥಪೂರ್ಣವಾಗಿ ನಡೀತು. ನಿಮ್ಮ ಅಹವಾಲುಗಳನ್ನೆಲ್ಲ ಸ್ವೀಕರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇವುಗಳಿಗೆಲ್ಲ ಪರಿಹಾರನ ಕಂಡುಹಿಡ್ತೀವಿ ಅಂತ ಸ್ವೀ ಪರಿಹಾರನ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇಷ್ಟೊತ್ತು ತುಂಬ ಹನ್ನೆರಡು ಗಂಟೆಯಿಂದ ಇದುವರೆಗೂ ಎಲ್ಲರೂ ಈ ಗ್ರಾಮ ಸಭೆಯನ್ನು ತುಂಬ ಅರ್ಥಪೂರ್ಣವಾಗಿ ನಡೆಸ್ಕೊಟ್ಟಂತ ತಮಗೆಲ್ರಿಗೂ ವಂದಿಸ್ತಾ, ಮತ್ತೆ ಈ ಅಧಿಕಾರಿಗಳು ಸಹ ಎಲ್ಲರೂ ಬಂದು ಎಲ್ಲರೂ ಅವರ ಇಲಾಖೆಯನ್ನು ವರದಿಯನ್ನು ಕೊಟ್ಟು ಎಲ್ಲರೂ ಹೇಳಿದ್ದೀರಾ, ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಈ ದಿನ ಮರಸೂರು ಗ್ರಾಮ ಪಂಚಾಯಿತಿಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಐದನೇ ಸಾಲಿನ ಮೊದಲನೇ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಗ್ರಾಮ ಸಭೆಗೆ ತಾಲೂಕಿನ ಎಲ್ಲ ಇಪ್ಪತ್ತೆಂಟು ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ರು. ಇದರಲ್ಲಿ ಮುಖ್ಯವಾಗಿ ನಮಗೆ ಭಾಗವಹಿಸದೇ ಇರೋ ಅಧಿಕಾರಿಗಳಂದರೆ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ ಅವರು. ಇದ್ರ ಬಗ್ಗೆ ತುಂಬ ಕಂಪ್ಲೇಂಟ್ಸ್ ಬರ್ತಾ ಇದೆ. ಯಾಕಂದರೆ ಅವ್ರು ಮುಖ್ಯವಾಗಿ ಬರಬೇಕಾಗಿತ್ತು. ನಮ್ಮ ಪಂಚಾಯಿತಿ ಸಮಸ್ಯೆ ಮೊದಲನೇ ಸಮಸ್ಯೆನೇ ಅದು. ಕಾರಣ ಏನಂದರೆ ಅದ್ರದ್ದು ನಮ್ಮ ಕಂದಾಯ ಇಲಾಖೆ ಸರ್ವೆ ಡಿಪಾರ್ಟ್ಮೆಂಟ್ದ ಆಕಾರ ಬಂಧುಗಳು ನಮ್ಮ ಪಂಚಾಯತಿ ಮಡಿವಾಳ ಇರ್ಬೋದು, ಮರಸೂರು ಇರ್ಬೋದು, ಈ ಗ್ರಾಮಗಳ ಆಕಾರ ಬಂಧುಗಳಿಲ್ಲದೆ ಇರೋ ಕಾರಣ ಇದಕ್ಕೆ ಆ ಕಂದಾಯ survey department D L R D D L R ಇವ್ರು ಬರಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಇವ್ರಿಗೆ ನಮ್ಮ ಪಂಚಾಯಿತಿ ಕಡೆಯಿಂದ ಕರೆದು ಅವ್ರಿಗೆ ಇದ್ರ ಬಗ್ಗೆ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಚರ್ಚೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಯಾಕಂದರೆ ತುಂಬ ಸಮಸ್ಯೆ ಅಂದ್ರೇ ನಮ್ಮ ಗ್ರಾಮ ಪಂಚಾಯತಿ ಸಮಸ್ಯೆ ಮೊದಲೇ ಸಮಸ್ಯೆ ಅಂದ್ರೇ ಅದು. ಅದನ್ನು ಮುಂದಿನ ದಿನಗಳಲ್ಲಿ ಈ ಅಧಿಕಾರಿಗಳು ಗಮನ ವಹಿಸಬೇಕು. ತಹಶೀಲ್ದಾರರು ಸಹ
ಸಾಕಷ್ಟು ದೂರುಗಳು ನೀಡಿದ್ರು ಸರ್, ಏನು ಮಾಡ್ತಾರೆ ಮುಂದೆ ಅಂತ ಇಲ್ಲೆಲ್ಲ
ಯಾವುದ್ರ ಬಗ್ಗೆ
ತಾರತಮ್ಯ ಸದಸ್ಯರು ತಾರತಮ್ಯ ಮಾಡ್ತಾ ಇದ್ರು.
ತಾರತಮ್ಯಗಳು ಅವು ಇವು ಏನೋ ಹೇಳಿದ್ರು ಸರ್.
ಯಾವುದು ತಾರತಮ್ಯ ಇಲ್ಲ. ಅದು ಕಾಂಟ್ರಾಕ್ಟರ್ ಆಗಿ ಅವರು ಒಬ್ಬರು ಸದಸ್ಯರಾಗಿ ಯಾವುದೇ ಸದಸ್ಯರಿಗೂ ನಾವು ಏನು ಫಂಡ್ಸು ಸದಸ್ಯರಿಗೆ ಅಂತೂ ಕೊಡೋಕ್ಕೆ ನಮ್ಮ ಯಾವುದೋ ಪಂಚಾಯತಿ ಆ್ಯಕ್ಟಲ್ಲಿ ಇಲ್ಲ. ನಾವು ಊರಿನ ಸಮಸ್ಯೆ ನೋಡಿ ಯಾವ ಊರಿಗೆ ಅತಿಯಾಗಿ ಅನುದಾನ ಕೊಡಬೇಕು, ಯಾವ ಊರು ಕಡಿಮೆ ಕೊಡು, ಎಲ್ಲಿ ಯಾವ ಊರು ಡೆವಲಪ್ಮೆಂಟ್ ಆಗಿದೆ, ಯಾವ ಊರು ಆಗಿಲ್ಲ ಅನ್ನೋ ತೀರ್ಮಾನ ನೋಡಿಕೊಂಡು ನಾವು ಅನುದಾನ ಕೊಡ್ತೀವಿ ವಿನಃ ಯಾವುದೇ ಸದಸ್ಯರನ್ನ ಮುಖ ನೋಡ್ಕೊಂಡು ಕೊಡೋ ಅಂಥದ್ದಲ್ಲ. ಮೊದಲಿಗೆ
ಅಂದ್ರೆ ಗ್ರಾಮದಲ್ಲಿ ಏನು ಅಭಿವೃದ್ಧಿ ಆಗಬೇಕು ಆ ಗ್ರಾಮಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ,
ಯಾವ ಅಭಿವೃದ್ಧಿ ಯಾವ ಗ್ರಾಮ ಹಿಂದುಳಿದಿದೆಯೋ ಅಂಥ ಗ್ರಾಮಕ್ಕೆ ಹೆಚ್ಚು ಅನುದಾನ ಕೊಡ್ತೀವಿ.
ಹೆಚ್ಚು ಅನುದಾನ ಕೊಡ್ತೀವಿ.
ಇದು ನಮ್ಮ ಕೆಲಸ. ಅವ್ರು ಹೇಳ್ದಂಗೆ ನಾವು ಯಾವುದೇ ಸದಸ್ಯರುಗಳಿಗೆ ಅನುದಾನ ಕೊಡ್ತಾ ಇಲ್ಲ, ಕೊಡೋದು ಇಲ್ಲ. ಈ ಸ ಇದು ನಮ್ಮ ಪಂಚಾಯತಿ ಆ್ಯಕ್ಟಲ್ಲಿ ಆ ಥರ ಇಲ್ಲವೂ ಇಲ್ಲ. ಈ ದಿನ ಎಲ್ಲ ಅಧಿಕಾರಿಗಳು, ತಾಲೂಕಿನ ಎಲ್ಲ ಅಧಿಕಾರಿಗಳು ಬಂದು ತಮ್ಮ ತಮ್ಮ ಇಲಾಖೆಯ ವತಿಯಿಂದ ಸಿಗಬೇಕಾದಂತಹ ಸವಲತ್ತುಗಳ ಬಗ್ಗೆ ಎಲ್ಲ ಗ್ರಾಮಸ್ಥರಿಗೂ ತಿಳಿಸ್ಕೊಟ್ಟು ಈ ಗ್ರಾಮ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಮತ್ತು ಗ್ರಾಮ ಗ್ರಾಮ ಗ್ರಾಮಸ್ಥರು ಸಹ ಸೇರಿ ಈ ಗ್ರಾಮ ಸಭೆನ ತುಂಬ ವಿಶೇಷವಾಗಿ ಮತ್ತು ಅರ್ಥಪೂರ್ಣವಾಗಿ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೇನೆ.
ಏನು ಈ ದಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಸೂರು ಗ್ರಾಮದಲ್ಲಿ ಮರಸೂರು ಪಂಚಾಯಿತಿ ವತಿಯಿಂದ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಈ ಗ್ರಾಮ ಸಭೆಗೆ ಇಪ್ಪತ್ತೆಂಟು ಇಲಾಖೆವಾರು ಅಧಿಕಾರಿಗಳೆಲ್ಲ ಬಂದು ಗ್ರಾಮಸ್ಥರಿಗೆ, ರೈತರಿಗೆ ಎಲ್ಲರಿಗೂ ಸಹ ಅವರ ಮಾಹಿತಿಗಳನ್ನು ನೀಡಿದ್ದಾರೆ. ಆ ಇಲಾಖೆವಾರು ಬರುವಂಥ ಸವಲತ್ತುಗಳ ಬಗ್ಗೆ ಮಾಹಿತಿ ನೀಡಿ ಸವಲತ್ತುಗಳನ್ನು ಯಾವ ರೀತಿ ಪಡ್ಕೋಬಹುದು ಅಂತ ಎಲ್ಲ ರೀತಿಯಾದಂಥ ಮಾಹಿತಿಗಳನ್ನು ಗ್ರಾಮಸ್ಥರಿಗೆ, ರೈತರಿಗೆ ನೀಡಿದ್ದಾರೆ. ಅದು ಬಹಳ ಖುಷಿಯಾದ ಸಂಗತಿ. ಅದರ ಜೊತೆಗೆ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ಬಹಳಷ್ಟು ಚೆನ್ನಾಗಿ ಮುಂಚಿತವಾಗಿಯೇ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರುವಂತಹ ರಮೇಶ್ ರೆಡ್ಡಿ ಅವ್ರಿಗೂ ಸಹ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಗ್ರಾಮ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಂತಹ ನನ್ನೆಲ್ಲ ನೆಚ್ಚಿನ ಸದಸ್ಯರಿಗೆ ಹಾಗೂ ನಮ್ಮ ಅಧಿಕಾರ ಅಧಿಕಾರಿಗಳಿಗೆ, ಜೊತೆಗೆ ನಮ್ಮ ವಿಶೇಷವಾಗಿ ಒತ್ತನ್ನು ನೀಡಿ ಅಧ್ಯಕ್ಷರು ಈ ಒಂದು ಗ್ರಾಮ ಸಭೆಯನ್ನು ನೇತೃತ್ವವನ್ನು ವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.